ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜಗತ್ತನ್ನೇ ಬದಲಾಯಿಸುವ ಆವಿಷ್ಕಾರಗಳಿಂದ ಹಿಡಿದು ವಿಲಕ್ಷಣ ಸಂಪ್ರದಾಯಗಳವರೆಗೆ ಯುರೋಪಿನ ಹೃದಯ ಭಾಗದಲ್ಲಿರುವ ಈ ದೇಶ ಆಶ್ಚರ್ಯಗಳಿಂದ ತುಂಬಿದೆ. ಯಾವುದಪ್ಪ ದೇಶ ಅಂತಿದ್ದೀರಾ? ನಿಮ್ಮ ಮನಸ್ಸನ್ನು ಅಲುಗಾಡಿಸುವ ಆಸ್ಟ್ರಿಯಾದ ಬಗ್ಗೆ ಟಾಪ್ 10 ಅಮೇಜಿಂಗ್ ಫ್ಯಾಕ್ಟ್ಸ್ಗಳು ಇಲ್ಲಿವೆ. ಫ್ಯಾಕ್ಟ್ ನಂಬರ್ 10: ವಿಶ್ವದ ಅತ್ಯಂತ ಹಳೆಯ ಮೃಗಾಲಯ. 1752ರಲ್ಲಿ ಸ್ಥಾಪನೆಯಾದ ವಿಯೆನ್ನಾದ ಟಿರ್ಗ್ಯಾರ್ಟನ್ ಸ್ಕುಲ್ಪನನ್ ಮೃಗಾಲಯವು ಈ ಭೂಮಿಯಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿರುವ ಅತ್ಯಂತ ಹಳೆಯ ಮೃಗಾಲಯವಾಗಿದೆ. ಇದು ಮೂಲತಃ ಸಾಮ್ರಾಜ್ಯಶಾಹಿ ಮೃಗಾಲಯವಾಗಿತ್ತು. ಇಂದು ನೀವು ಯುನೆಸ್ಕೋ ಪರಂಪರೆಯ ತಾಣದಲ್ಲಿ ಪಾಂಡಾಗಳನ್ನು ನೋಡಬಹುದು. ಈ ಮೃಗಾಲಯದಲ್ಲಿ ಪ್ರಾಣಿಗಳಿಗೆ ರಾಜಮನೆತನದ ಗೌರವವನ್ನು ನೀಡಲಾಗುತ್ತದೆ. ಫ್ಯಾಕ್ಟ್ ನಂಬರ್ 9: ಆಸ್ಟ್ರಿಯಾವು ಅದ್ಭುತವಾದ ಆಲ್ಪೈನ್ ದೃಶ್ಯಗಳನ್ನು ಹೊಂದಿದೆ ಎಂದು ನೀವು ತಿಳಿದಿದ್ದೀರಾ? ಆದರೆ ಇಲ್ಲಿ ಕೋಟೆಗಳು ಮತ್ತು ಅರಮನೆಗಳ ಭೂಮಿಯಾಗಿದೆ ಎಂದು ನಿಮಗೆ ತಿಳಿದಿದೆಯೇ? ಅವುಗಳು 500ಕ್ಕೂ ಹೆಚ್ಚು ಇಲ್ಲಿವೆ. ಬೆಟ್ಟಗಳಲ್ಲಿನ ಕಾಲ್ಪನಿಕ ಕಥೆಯ ಕೋಟೆಗಳಿಂದ ಹಿಡಿದು ವಿಯೆನ್ನಾದ ಉಸಿರುಗಟ್ಟಿಸುವ ಹಾಫ್ಬರ್ಗ್ ಮತ್ತು ನೀವು ಒಂದು ದಶಕದವರೆಗೆ ಪ್ರತಿ ವಾರ ಒಂದು ಹೊಸ ಮನೆಗೆ ಭೇಟಿ ನೀಡಿದರೂ ಸಹ ಅವೆಲ್ಲವೂ ಮುಗಿಯುವುದಿಲ್ಲ. ಫ್ಯಾಕ್ಟ್ ನಂಬರ್ 8: ಆಧುನಿಕ ಜೀವನದ ಸಂಶೋಧಕರು ಆಸ್ಟ್ರೇಲಿಯಾದಲ್ಲಿದ್ದಾರೆ. ಆಸ್ಟ್ರಿಯನ್ನರು ಆಧುನಿಕ ಪ್ರಪಂಚದ ಕೆಲವು ಅತ್ಯಗತ್ಯ ವಸ್ತುಗಳನ್ನು ಕಂಡುಹಿಡಿದಿದ್ದಾರೆ. ಅವರು ನಮಗೆ ಹೊಲಿಗೆ ಯಂತ್ರವನ್ನು, ಆಧುನಿಕ ಸಿಮೆಂಟನ್ನು ಮತ್ತು ಪೋರ್ಷೆ ವಿನ್ಯಾಸಗೊಳಿಸಿದ ಕಾರು ಮತ್ತು ವಿಶ್ವದ ಮೊಟ್ಟ ಮೊದಲ ಡಿಜಿಟಲ್ ಗಡಿಯಾರವನ್ನು ಆಸ್ಟ್ರಿಯನ್ನರು ಕಂಡುಹಿಡಿದಿದ್ದಾರೆ. ಆಸ್ಟ್ರಿಯಾವು ಪ್ರತಿಭೆಗಳಿಂದ ತುಂಬಿ ಹೋಗಿದೆ. ಫ್ಯಾಕ್ಟ್ ನಂಬರ್ 7: ವಿಯೆನ್ನಾದ ಸೆಂಟ್ರಲ್ ಸ್ಮಶಾನವು ಯುರೋಪಿನ ಅತಿದೊಡ್ಡ ಸ್ಮಶಾನಗಳಲ್ಲಿ ಒಂದಾಗಿದೆ. ಆದರೆ ಇಲ್ಲಿ ಯಾರನ್ನು ಸಮಾಧಿ ಮಾಡಲಾಗಿದೆ ಎಂಬುದಕ್ಕೆ ಈ ಸ್ಮಶಾನವು ತುಂಬ ಫೇಮಸ್ ಆಗಿದೆ. ಇಲ್ಲಿ ಸಂಗೀತ ದಂತಕಥೆಗಳಾದ ಬಿಥೋವೆನ್, ಬ್ರಾಹ್ಮ್ಸ್, ಸ್ಟ್ರಾಸ್ ಮತ್ತು ಶುಬರ್ಟ್ ಅಂಥವರನ್ನು ಸಮಾಧಿ ಮಾಡಲಾಗಿದೆ. ಇದು ಕಂಪೋಸರ್ಸ್ಗಳ ಕಾರ್ನರ್ ಎಂದೇ ಪ್ರಖ್ಯಾತಿ ಪಡೆಯಲಾಗಿದೆ. ಇದರ ಖ್ಯಾತಿ ಹೇಗಿದೆಯಪ್ಪ ಅಂತಂದರೆ ಅಂತಿಮ ಶಾಸ್ತ್ರೀಯ ಸಂಗೀತದ ಸಭಾಂಗಣದಂತಾಗಿದೆ. ಫ್ಯಾಕ್ಟ್ ನಂಬರ್ 6: ವಿಯೆನ್ನಾದ ಇಂಪೀರಿಯಲ್ ಖಜಾನೆಯ ಆಳದಲ್ಲಿ ಭವ್ಯವಾದ ಹೂದಾನಿ ಒಳಗೆ ವಿಶ್ವದ ಅತಿದೊಡ್ಡ ಪಚ್ಚೆ ಇದೆ. ಈ ಬೃಹತ್ 2860 ಕ್ಯಾರೆಟ್ ರತ್ನವು ಅಮೂಲ್ಯವಾದದ್ದು ಮಾತ್ರವಲ್ಲದೆ ಒಂದು ದೊಡ್ಡ ಇತಿಹಾಸವನ್ನೇ ಹೊಂದಿದೆ. ಇದನ್ನು ನಾಜಿಗಳು ಕಳುವು ಮಾಡಿದ್ದರು ಮತ್ತು ನಂತರ ಮರುಪಡೆಯಲಾಯಿತು. ಇದು ಒಂದು ಸಾಮ್ರಾಜ್ಯಕ್ಕೆ ಸರಿಹೊಂದುವ ಆಭರಣವಾಗಿದೆ.
ಫ್ಯಾಕ್ಟ್ ನಂಬರ್ 5, ಡೈರೆಕ್ಟ್ ಮೆಸೇಜ್ ಸೇವೆಗಳು ಮತ್ತು ಪಠ್ಯಗಳ ಮೊದಲು ಪೋಸ್ಟ್ ಕಾರ್ಡ್ಗಳಿದ್ದವು ಮತ್ತು ಮೊದಲು ಮೊದಲು ಪಿಕ್ಚರ್ಡ್ ಪೋಸ್ಟ್ ಕಾರ್ಡನ್ನು ಆಸ್ಟ್ರಿಯಾದಲ್ಲಿ ಕಳುಹಿಸಲಾಯಿತು. 1869ರಲ್ಲಿ ಡಾಕ್ಟರ್ ಇಮ್ಯಾನ್ಯುಯಲ್ ಹ್ಯಾರ್ಮನ್ ಈ ಕಲ್ಪನೆಯನ್ನು ಪ್ರಸ್ತಾಪಿಸಿದರು ಮತ್ತು ಆಸ್ಟ್ರಿಯಾದ ಅಂಚೆ ಸೇವೆಯು ಇದನ್ನು ಪ್ರಾರಂಭಿಸಿದವು. ಈ ಪ್ರವೃತ್ತಿಗಾಗಿ ನೀವು ಆಸ್ಟ್ರಿಯಾಗೆ ಧನ್ಯವಾದಗಳನ್ನು ಹೇಳಲೇಬೇಕು. ಫ್ಯಾಕ್ಟ್ ನಂಬರ್ 4, ಇದು ಸ್ಪೀಡ್ಸ್ಟರ್ಗಳಿಗೆ ಹೆಚ್ಚು ಖುಷಿಯನ್ನುಂಟು ಮಾಡುತ್ತದೆ. ಆಸ್ಟ್ರಿಯಾವು ಕೆಲವು ವಿಭಾಗಗಳಲ್ಲಿ ಸಾರ್ವತ್ರಿಕ ವೇಗದ ಮಿತಿಯನ್ನು ಹೊಂದಿಲ್ಲ. A1 ಮತ್ತು ಇತರ ಅನೇಕ ಭಾಗಗಳಲ್ಲಿ ನೀವು ಕಾನೂನುಬದ್ಧವಾಗಿ ನಿಮಗೆ ಸಾಧ್ಯವಾದಷ್ಟು ವೇಗವಾಗಿ ವಾಹನವನ್ನು ಚಲಾಯಿಸಬಹುದು. ಆಸ್ಟ್ರಿಯಾವು ಗಂಭೀರವಾದ ವೇಗದ ಗತಿಯಲ್ಲಿ ಸಾಗುತ್ತಿದೆ. ಫ್ಯಾಕ್ಟ್ ನಂಬರ್ 3, ಹಾಲ್ಟಾಟ್ನಂತಹ ಸುಂದರವಾದ ಗ್ರಾಮವು ಎಷ್ಟು ಸಂಪ್ರದಾಯವಾಗಿದೆ ಎಂದರೆ ಚೀನಾದ ಕಂಪನಿಯೊಂದು ತನ್ನ ಪ್ರಾಂತ್ಯದಲ್ಲಿ ಪೂರ್ಣ ಪ್ರಮಾಣದ ಪ್ರತಿಕೃತಿಯನ್ನು ನಿರ್ಮಿಸಿದೆ. ಹಾಲ್ಟಾಟ್ ಇದನ್ನು ಗೌರವಿಸಿ ಕೋಪಗೊಳ್ಳದೆ ಅವರ ಪ್ರತಿಕೃತಿಯಲ್ಲಿ ಜನಿಸಿದ ಮೊದಲ ಮಗುವಿಗೆ ವಿನ್ನಿ ಎಂದು ಅಡ್ಡ ಹೆಸರಿನೊಂದಿಗೆ ತಮ್ಮ ಗೌರವಾನ್ವಿತ ಪ್ರಜೆಯಾಗಲು ಆಹ್ವಾನಿಸಿದರು. ಸಂಭಾವ್ಯ ವಿವಾದವನ್ನು ಜಾಗತಿಕ ಸ್ನೇಹದ ಕಥೆಯಾಗಿ ಪರಿವರ್ತಿಸಿದ ಪ್ರತಿಭಾನ್ವಿತ ಕ್ರಮವಿದು. ಫ್ಯಾಕ್ಟ್ ನಂಬರ್ 2, ಆಸ್ಟ್ರಿಯಾದ ಜನರು ಡಿಸೆಂಬರ್ನಲ್ಲಿ ಕ್ರಾಂಪುಸಫ್ಲೆ ಎಂಬ ಕ್ಯಾಂಪೇನನ್ನು ಮಾಡುತ್ತಾರೆ. ಈ ಕ್ಯಾಂಪೇನ್ನಲ್ಲಿ ತುಂಟ ಮಕ್ಕಳನ್ನು ಶಿಕ್ಷಿಸುವ ಕೊಂಬುಳ್ಳ ರಾಕ್ಷಸ ಅವನ ವೇಷ ಧರಿಸಿ ಆಸ್ಟ್ರಿಯಾದ ಜನರು ಬೀದಿ ಬೀದಿಯಲ್ಲಿ ನಡೆದಾಡಿ ಈ ಕ್ಯಾಂಪೇನನ್ನು ಸಫಲಗೊಳಿಸುತ್ತಾರೆ. ಫ್ಯಾಕ್ಟ್ ನಂಬರ್ 1, ಆಸ್ಟ್ರಿಯಾವು ಶಾಶ್ವತವಾಗಿ ತಟಸ್ಥ ದೇಶವಾಗಿದೆ. ಎರಡನೇ ಮಹಾಯುದ್ಧದ ನಂತರ ಅದರ ಸಂವಿಧಾನದಲ್ಲಿಯೇ ಬರೆದಿಡಲಾಗಿದೆ. ಆದರೆ ತಟಸ್ಥತೆ ಎಂದರೆ ರಕ್ಷಣೆ ಇಲ್ಲ ಎಂದರ್ಥವಲ್ಲ. ಆಸ್ಟ್ರಿಯಾದ ಸೇನೆಯು ಪರ್ವತ ಮತ್ತು ವಿಪತ್ತು ಯುದ್ಧಕ್ಕಾಗಿ ವಿಶೇಷ ತರಬೇತಿಯನ್ನು ಪಡೆದಿದೆ. ಅವರ ಘಟಕಗಳು ವಿಶ್ವದ ಅತ್ಯುತ್ತಮ ಅಲ್ಪೈನ್ ಪಡೆಗಳು ಎಂದು ಪಟ್ಟಿಯಲ್ಲಿ ಸೇರಿವೆ. ಇದು ಗೆಳೆಯರೇ, ಆಸ್ಟ್ರಿಯಾದ ಬಗ್ಗೆ ಇರುವಂಥ 10 ಟಾಪ್ 10 ಸಂಗತಿಗಳು. ನಿಮಗೆ ಯಾವ ಸಂಗತಿ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದಗಳು.